ಛೇ, ನಮ್ಮ ಶಿಲ್ಪ ಮುಗಿ ಏನಾದರೂ ಒಳ್ಳೇದು ಮಾಡೋಣ ಅನ್ಕೊಂತೀನಿ. ಏನು ಮಾಡಕ್ ಹೋದ್ರೂ ಅವಳು ಏನೇನೋ ಮಾಡಕ್ ಹೋಗಿ ಎಲ್ಲ ಅವಾಂತರ ಮಾಡ್ಕೊಂತಾಳಪ್ಪ. ಅಲ್ಲ, ಏನಕ್ಕೆ ಬೇಕಾಗಿತ್ತು ಇವಳಿಗೆ ಕಳ್ತನ ಗಿಳ್ತನ? ಒಂದ್ಸಲ ಸಿಗಾಕೊಂಡಿದ್ದು ಸಾಲದಾಗಿತ್ತು ಅವಳಿಗೆ. ಒಂದ್ಸಲ ಹೆಂಗೋ ಏನೋ ಅವಳ ಗಂಡಗೆ ಎದುರಿಸಿ ದುಡ್ಡು ತಾಂಬ ಅಂತ ಹೇಳಿ ಬಿಡಿಸ್ಕೊಂಬಂದ್ವಿ. ಆದರೆ ಈಗ ಎಲ್ಲಿಂದ ದುಡ್ಡು ತಗೊಂಬರೋದು, ಎಲ್ಲಿ ಬಿಡಿಸ್ಕೊಂಬರೋದು? ನಾನು ನೋಡಕ್ಕೆ ಹೋಗಕ್ಕೂ ಆಗ್ತಿಲ್ಲ ಅವಳನ್ನ. ನನ್ನ ನೋಡ್ಕೊಂಬಕ್ಕೋಸ್ಕರ ಇಲ್ಲಿಗೆ ಬಂದು ಇಷ್ಟೆಲ್ಲ ಅವಾಂತರ ಮಾಡ್ಕೊಂಡ್ಲವಳು. ಏನು ಮಾಡೋದು? ನನ್ನ ಮಗ ಕೃಷ್ಣನ್ ಕೇಳಿದ್ರೆ ನಾನು ಕೊಡ್ತಾನ ದುಡ್ಡ? ಅಯ್ಯೋ ಬೇಡ, ಸುಮ್ಮನೆ ಬೈತಾನಷ್ಟೇನೆ. ಆಲೆ ಒಂದ್ಸಲ ಮನೆ ಬಿಟ್ಟು ಹೋಗಿ ಅನುಭವಿಸಿದ್ದೆ. ಯಾಕೆ ಹಾಕ್ಲಿಕ್ಕೆ ಹಿಂಗೆ ಬರ್ತವೆ? ರಾತ್ರಿ ಎಲ್ಲ ಯಾಕೆ ಸರಿಯಾಗಿ ನಿದ್ದೆನೇ ಬರಲಿಲ್ಲ, ಅದಕ್ಕೆ ಅನ್ಸುತ್ತೆ. ನಮ್ಮ ಶಿಲ್ಪಮ್ಮ ಏನಾದರೂ ನೆನೆಸ್ಕೊಂತ ಇದ್ದಾಳೋ ಏನೋ ನನ್ನ. ನಮ್ಮ ಅತ್ತೆ ಆದ್ರೂ ಬಂದು ಬಿಡಿಸ್ಕೊಂಡು ಹೋಗುತ್ತೆ ಅಂತ ಅನ್ಕೊಂತ ಇದ್ದಾಳೋ ಏನೋ, ಅದಕ್ಕೆ ಹಾಕ್ಲಿಕ್ಕೆ ಬರ್ತಾ ಇದ್ದಾವೆ ಅನ್ಸುತ್ತೆ. ಇವಳೆಲ್ಗೋದ್ಲು ರಾಧಾ? ಒಳಗಿರ್ಬೇಕೇನು? ಯಾವಾಗಲೂ ಒಳಗೇ ಇರ್ತಾಳೆ. ಹೊಲ್ದಕ್ ಪಲ್ದಕ್ ಹೋಗೋಣ ಅಂಬಲ್ಲ, ಯಾವಾಗಲೂ ಇಲ್ಲೇ ಇರ್ತಾಳೆ. ಯಾಕೆ ಏನಾಯ್ತೆ? ಯಾಕೆ ವಾಂತಿ ಆಗ್ತೈತೇನಿ? ಮತ್ತೆ ಯಾಕೋ ವಾಂತಿ ಬಂದಂಗೆ ಆಗ್ತೈತಿ. ಅಯ್ಯೋ ಅಯ್ಯೋ ಅಯ್ಯೋ, ಹೋಗಿ ಹೊರಕ್ಕೆ ಹೋಗಿ, ಹೊರಕ್ಕೆ ಹೋಗಿ ಜಲ್ದಿ. ಇಲ್ಲೇ ಮಾಡ್ಗಿಡ್ಕೊಂಡು ಆಮೇಲೆ ಗಬ್ಬು ವಾಸನೆ ಬರುತ್ತೆ ಆಮೇಲೆ ಮನೆಯೆಲ್ಲನ. ನಡಿ ಜಲ್ದಿ ಜಲ್ದು. ಸರಿ ಅತ್ತೆ, ಆಯ್ತು. ಇವಳು ಯಾಕೆ ಹಿಂಗ್ ವಾಂತಿ ಮಾಡ್ತಾ ಇದ್ದಾಳೆ? ಓ, ಏನು ಅಡ್ಸನ್ ಬಡ್ಸನ ತಿಂದವಳೆ, ನಮ್ಗೆ ಯಾರಿಗೂ ತೋರಿಸ್ದಂಗೆ. ಯಾತ ಬೋಂಡ ಬಜ್ಜಿ ಪಕಡ ಯಾತನ ಕರ್ಜಿಕಾಯಿ ಪರ್ಜಿಕಾಯಿ ಎಲ್ಲನ ಮಾಡ್ಕೊಂಡು ತಿಂದೇವಳೇನೋ, ಅದಕ್ಕೆ ಒಟ್ಟು ಕೆಟ್ಟು ಎಲ್ಲ ವಾಂತಿ ಆಗ್ತಿರ್ಬೇಕು. ಅಥವಾ ಏನಾದ್ರೂ ಇವಳೇನು ಬಸ್ರಿ ಗಿಸ್ರಿ ಆಗ್ಯವಳ? ಏನಪ್ಪ, ಇರುವ ಕೇಳೋಣ ಅದಲ್ಲಿ. ಅಯ್ಯಯ್ಯೋ, ಹಂಗೇನಾದ್ರೂ ಆದ್ರೆ ಅಷ್ಟೇನೆ. ಹಂಗೆ ಮಾತ್ರ ಆಗ್ಬಾರ್ದು. ಇವಳು ಮಾತ್ರ ಮಗುನ ಏರ್ಬಾರ್ದು. ಬಂಜೆ ಇದ್ದಂಗೆ ಇರಬೇಕು. ಈ ರಾಧಾಂಬಳು ನನ್ನ ಮೊಮ್ಮಗ ರಾಮನ್ಗೆ ಇಡೀ ನಮ್ಮ ಆಸ್ತಿ ಸಿಗ್ಬೇಕು. ಏಳು ಹೊಟ್ಟೆಗೇನಾದ್ರೂ ಹುಟ್ಟಿದ್ರೆ ಅಷ್ಟೇ, ಅವನಿಗೂ ಹೋಗ್ಬೇಕಾಗುತ್ತೆ ಭಾಗ. ಅದು ಮಾತ್ರ ಆಗ್ಬಾರ್ದು. ಇರು, ಹೋಗಿ ಕೇಳೋಣ ಏನು ಎತ್ತ ಅಂತಾನೆ. ಏ ರಾಧಾ, ರಾಧಾ, ಯಾಕೆ ಹಿಂಗ್ ವಾಂತಿ ಮಾಡ್ತಾ ಇದ್ಯಾ? ಏನ್ ತಿಂದಿದ್ಯಾ ಅಂತದ್ದ? ಯಾಕೆ ಏನಾಯ್ತೆ? ಏನಾಯ್ತೆ ರಾಧಾ, ಯಾಕೆ ಹಿಂಗೆ ವಾಂತಿ ಮಾಡ್ತಾ ಇದ್ಯಾ? ಏನ್ ತಿಂದಿದ್ಯಾ ಅಂತದ್ದ? ವಾಂತಿ ಮಾಡ್ಕೊಂಬಂತದ್ದ? ಅಯ್ಯೋ ಅತ್ತೆ, ನಾನು ಏನೂ ತಿಂದಿಲ್ಲ. ಅದು ಅದು ನಾನು 2 ತಿಂಗಳಿಂದ ಈಚೆಗೆ ಆಗಿಲ್ಲ, ಅದಕ್ಕೆ ಇರಬೇಕು ವಾಂತಿ ಆಗಿದ್ದು. ಏನು ಹೇಳ್ತಾ ಇದ್ಯಾ? ಅಂದ್ರೆ ನೀನು ಬಸ್ರಿನಾ? ಹೌದೇನೆ, ನಿಜಾನಾ? ಹೌದತ್ತೆ, ನನಗೂ ಮೊದಲು ಮೊದಲು ಯಾಕೋ ಹಿಂಗ್ ವಾಂತಿ ಆಗ್ತೈತೆ ಅಂತ ಭಯವಾದಂಗಾಗಿತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾಯ್ತು, ನಾನು 2 ತಿಂಗಳಿಂದ ಆಗಿರ್ಲಿಲ್ಲ ಅಲ್ವಾ ಅಂತನ. ಈಗ ಗೊತ್ತಾಯ್ತು, ಹೌದು ಬಸ್ರಿ ಆಗಿರ್ಬೋದು ನಾನು. ಹೌದೇನಿ? ಅಯ್ಯಯ್ಯೋ, ಅಲ್ವೇ, ಒಬ್ಬ ಮಗ ಇದ್ನಲ್ಲೇ ಇನ್ನ ನಿಮ್ಗೆ ಯಾಕೆ ಬೇಕಾಗಿತ್ತು ಮಕ್ಕಳು? ನೀನು ಅದೇನೋ ಮಾಡ್ತಾರಂತಲ್ಲ ಮಕ್ಕಳಾಗ್ದಂಗೆ, ಅದನ್ನ ಮಾಡಿಸ್ಕೊಂಡಿಲ್ವೇನೆ? ಹಾ, ಅದನ್ನ ಮಾಡಿಸ್ಕೊಂಬದ್ಬಿಟ್ಟು ಇನ್ನೂ ಒಂದ್ ಮಗು ಆಗ್ಲಿ ಅಂತಾನೆ ಬಂಗಿ ಬಿಟ್ಕೊಂಡಿದ್ದ. ಅಯ್ಯೋ ದೇವ್ರೆ, ನಮ್ ರಾಮುಗೆ ಈಗ ಅನ್ಯಾಯ ಆಗುತ್ತಲ್ಲೇ ನಿನ್ನೊಟ್ಟೆಗೆ ನಾನು ಒಂದ್ ಕೂಸ್ ಬಂದ್ರೆ. ಹಾ, ಅಯ್ಯೋ ಅತ್ತೆ, ಆ ಥರ ಏನೂ ಆಗಲ್ಲ ಬಿಡಿ ಅತ್ತೆ. ನನಗೂನು ತಾಯಿ ಆಗ್ಬೇಕು ಅನ್ನೋ ಆಸೆ ಇತ್ತು, ಅದು ಈಗ ನೆರವೇರೈತೆ. ನೀವ್ ಯಾಕತ್ತೆ ಅದನ್ನ ತಪ್ಪು ಅಂತೀರಾ? ಅಲ್ಲ, ನನಗೆ ಮಗು ಆದ್ರೆ ನಾನೇನ್ ರಾಮುಗೇನ್ ಕಮ್ಮಿ ಮಾಡಲ್ಲ. ಈಗ ಹೆಂಗ್ ನೋಡ್ಕೊಂತಿದ್ದೇನೋ ಮುಂದೆನೂ ಅದೇ ತರ ನೋಡ್ಕೊಂತೀನಿ. ಅವನೇ ನನ್ನ ದೊಡ್ಡ ಮಗ. ನನಗೆ ಮಗು ಆದ ತಕ್ಷಣ ಅವನ ಮೇಲಿನ ಪ್ರೀತಿ ಕಡಿಮೆ ಆಗಲ್ಲ ಯಾವತ್ತೂ. ಹಾ, ಅವನು ನನ್ನ ಹೊಟ್ಟೆಲಿ ಹುಟ್ಟೇ ಇರ್ಬೋದು, ಆದ್ರೆ ನಾನು ಸ್ವಂತ ಮಗನ್ ತರನೇ ನೋಡ್ಕೊಂತಾ ಇದ್ದೀನಿ, ಮುಂದೆನೂ ನೋಡ್ಕೊಂತೀನಿ ಅತ್ತೆ. ಅವನ್ಗೆ ಏನು ತೊಂದರೆ ಆಗ್ದಂಗೆ ನೋಡ್ಕೊಂತೀನಿ. ಅಯ್ಯೋ ಅತ್ತೆ, ಹೌದೌದು ನೋಡ್ಕಂತೀಯ. ಹಾ, ಈಗ ಹಂಗೆ ಹೇಳ್ತೀಯ ಅಷ್ಟೇನೆ. ಈಗಿನ್ನ ನಿನ್ ಮಗ ಮಗುನು ಹೊರಗ್ ಬಂದಿಲ್ವಲ್ಲ, ಹೊರಗ್ ಬಂದ್ಮೇಲೆ ಅವಾಗ ಗೊತ್ತಾಗುತ್ತೆ ನಿನ್ ಪ್ರೀತಿ ಏನು ಅಂತಾನ. ಹಾ, ಇಷ್ಟಿನ ಹೆಂಗೋ ಯಾವ ನಿನಗೆ ಮಕ್ಕಳಾಗಿರ್ಲಿಲ್ವಲ್ಲ, ಅದಕ್ಕೆ ಅವನ್ನ ಚೆನ್ನಾಗಿ ನೋಡ್ಕೊಂತಿದ್ದೆ, ಅವನೇ ನನ್ನ ಮಗ ಅಂತಾನ. ಹಾ, ಈಗ ನಿನಗೊಬ್ಬ ಮಗ ಹುಟ್ಟಿರೆ ಅವನ್ನ ನೋಡ್ಕಂತೀಯ ನೀನು? ಹಾ, ಅವನು ಮಲತಾಯಿ ಮಗ ಅಂತ ಹೇಳಿ ನಿನ್ನ ಮನಸ್ಸಿನಾಗ ಬಂದ್ಬಿಡುತ್ತೆ ನಿನ್ಗೊಂದ್ ಮಗು ಆದ್ರೆ. ಹಾ, ಇದೆಲ್ಲ ಯಾಕೆ ಬೇಕಾಗಿತ್ತು? ಸಾಕಾಗಿತ್ತು ಅವನೊಬ್ಬನೇನೆ. ಅವನೇ ನನ್ನ ಮಗ, ದೊಡ್ಡ ಮಗ, ನನಗಿನ್ಯಾರು ಬೇಡ ಅಂತ ಹೇಳಿ ಹೇಳ್ದಾಳು. ಈಗ ನಿನ್ನ ಹೊಟ್ಟೆ ಒಂದು ಕೂಸು ಬೆಳೆಸ್ಕೊಂಡಿದೀನಿ. ಹಾ, ಅಯ್ಯೋ ಇದೇನತ್ತೆ, ಅಲ್ಲ ಸೊಸೆ ತಾಯಿ ಆಗ್ತಾ ಇದ್ದಾಳೆ ಅಂತ ಕೇಳಿದ ತಕ್ಷಣ ಖುಷಿ ಪಡೋದ್ ಬಿಟ್ಟು ಈ ತರ ಮಾತಾಡ್ತಾ ಇದ್ದೀರಾ? ಏನತ್ತೆ, ಯಾಕೆ ನಾನು ತಾಯಿ ಆಗ್ಬಾರ್ದಾ? ಆಗಮ್ಮ ಆಗು, ಆದ್ರೆ ಇದು ನಿನಗೇನ್ ಮೊದಲನೇ ಮದ್ವೆ ಆಗಲ್ಲ, ಮದ್ವೆ ಅಲ್ಲ. ನನ್ನ ಮಗುಗೂ ಮೊದಲನೇ ಮದ್ವೆ ಅಲ್ಲ. ನನ್ನ ಮಗುಗೆ ಆಗ್ಲೇನೆ ಒಬ್ಬ ಮಗ ಇದ್ದಾನೆ. ಹಾ, ಮಗ ಇದ್ಮೇಲೆ ಇನ್ನೊಂದ್ ಏನಕ್ಕೆ ಬೇಕು? ಸಾಕು ಒಬ್ನೇನೆ. ಹಾ, ಇನ್ನೊಂದೇನು ಬೇಡ ನಮಗೇನು. ನಮ್ಮ ಮನೆಗೆ ಸಾಕು, ಗಂಡು ಮಗ ಒಬ್ಬ ಇದ್ದಾನಲ್ಲ ಅವನೊಬ್ನೇ ಸಾಕು. ಅವನೇ ಈ ಇಡೀ ನಮ್ಮ ಆಸ್ತಿಗೆಲ್ಲ ನಾವು ವಾರಸುದಾರ ಆಗಿರ್ಬೇಕು. ಇನ್ನೊಬ್ರು ಯಾರು ಬೇಕಾಗಿಲ್ಲ ನಮ್ಮ ವಂಶಕ್ಕೆ. ಹಾ, ಅಯ್ಯೋ ಅತ್ತೆ, ಇದೇನತ್ತೆ, ಒಬ್ಬ ಮಗ ಸಾಕ, ಇನ್ನೊಂದಾಗ್ಲಿ ಬಿಡಿ ಅತ್ತೆ. ನನಗೂನು ತಾಯಿ ಆಗ್ಬೇಕು ಅನ್ನೋ ಆಸೆ ಇರಲ್ವಾ? ಹಾ, ನೀನ್ ಇವಾಗ ಇಷ್ಟ ದಿನ ನಾ ತಾಯಿ ಆಗಿಲ್ಲ ಅಂತ ಅರ್ಥ ಆಯ್ತು. ಓಹೋ, ಬರೀ ಬಾಯಿ ಮಾತಿಗೆ ಮಾತ್ರನೇ ಹೇಳ್ತಿದ್ದ, ಇವನೇ ನನ್ನ ಮಗ, ಇವನೇ ನನ್ನ ಮಗ ಅಂತಾನ. ಈಗ ಗೊತ್ತಾಗ್ತೈತಿ ನಿನ್ ಬಂಡವಾಳ ಏನು ಅಂತಾನ. ನಿನ್ ಮನಸ್ನಾಗಿದ್ದಿದ್ದು ನಿನ್ನ ಹೊಟ್ಟೆಲ್ ಒಂದು ಮಗು ಹುಟ್ಟ ತಕನ ಅಷ್ಟೇನೆ ಅವನು ಮಗನಾಗಿದ್ದ. ಈಗ ಮಗ ಅಲ್ಲ ಅಲ್ವೇ? ಹಾ, ನೋಡಿ ಹೇಳೋದ್ ನೋಡಿ ಹೆಂಗ್ ಹೇಳ್ತಾ ಇದೀಯ, ನಾನು ತಾಯಿ ಆಗ್ಬೇಕು ಅಂತಾನ. ಮತ್ ತಾಯಿ ಅಂತಾನ ಸುಮ್ ಸುಮ್ನೆ ನಾಟಕ ಮಾಡ್ತಿದ್ದೇನೆ ಇಷ್ಟ ದಿನ ನಮ್ ರಾಮುಗೆ. ಹಾ, ಅಯ್ಯೋ ಅತ್ತೆ, ನಾನು ನಿಜವಾಗ್ಲೂ ತಾಯಿನೇ ಆಗಿದ್ದೆ. ಆದ್ರೂ ಹೊಟ್ಟೆಲಿ ಮಗು ಹುಟ್ಟಿದ್ರೆ ಅಲ್ವಾ ನಿಜವಾಗ್ಲೂ ತಾಯಿ ಸುಖ ಏನು ಅಂತ ಅನುಭವಿಸಕ್ಕಾಗೋದು. ಅದಕ್ಕೆ ಯಾವ ಥರ ಹೇಳ್ದೆ ಅಷ್ಟೇ ಅಷ್ಟೇನೆ. ಯಾವತ್ತಿದ್ರು ರಾಮನೇ ನನ್ನ ದೊಡ್ಡ ಮಗ.
ರಾಧಾ, ಏನಾಯ್ತು ಅಮ್ಮ? ಏನಾಯ್ತಮ್ಮ?
ನಿನ್ನ ಹೆಂಡತಿ ಬಸ್ರಿ ಆಗಿದ್ದಾಳೆ ನೋಡು ಕೃಷ್ಣ. ಅಲ್ಲ, ನಮ್ ರಾಮು ಇದ್ದಂಗೆನೆ ಇನ್ನೊಂದು ಮಗು ನಮ್ಗೆ ಯಾಕೋ ಬೇಕಾಗಿತ್ತು ಹೇಳು? ಹ,
ಹೌದಾ ರಾಧಾ, ನಿಜನಾ ಅಮ್ಮ ಹೇಳ್ತಾ ಇರೋದು?
ಹೌದು ಕಣ್ರಿ, ನಿಜಾನೇ. ಏನೋ ಖುಷಿ ಪಡ್ತಾ ಇದೆಯಲ್ಲೋ? ಅಲ್ಲ, ಅವಳು ಹೊಟ್ಟೆಗೆ ಒಂದು ಮಗು ಹುಟ್ಟಿರೆ ನಮ್ ರಾಮು ಅನಾಥ ಆಗಲ್ವೇನೋ? ಏನೋ ಹಿಂಗ್ ಮಾತಾಡ್ತಾ ಇದೆಯಾ ಕೃಷ್ಣ? ಹ,
ಅಯ್ಯೋ ಅಮ್ಮ, ಸುಮ್ಮನೆ ಇರ್ತೀಯಾ? ಅವಳೇನು ಹಂಗೆಲ್ಲ ಮಾಡಲ್ಲ. ಮಗು ಆದ್ಮೇಲೆ ನಮ್ಮ ರಾಮನೂ ಚೆನ್ನಾಗೇ ನೋಡ್ಕೊಂತಾಳೆ.
ನಮಗೂ ಇನ್ನೊಂದು ಮಗು ಬೇಕು ಅಂತ ಅನ್ಸಿತ್ತು. ಒಬ್ಬ ಮಗ ಮಗ ಅಲ್ಲ, ಒಂದು ಕಣ್ಣು ಕಣ್ಣಲ್ಲ ಅಂತನ ಹಾಡೇ ಐತಿ. ಹಂಗಿದ್ಮೇಲೆ ಇನ್ನೊಂದು ಮಗು ಮಾಡ್ಕೋಬೇಕು ತಾನೆ? ಹಾಂ, ಸುಮ್ಮನಿರು. ನಾನು ಇಷ್ಟು ದಿನ ಯೋಚನೆ ಮಾಡ್ತಿದ್ದೆ, ಯಾಕೆ ನಮ್ಮ ರಾಧಗೆ ಮಗು ಆಗಲಿಲ್ಲ ಅಂತನ. ಹೆಂಗೋ ಈಗಲಾದ್ರೂ ಆಯ್ತಲ್ಲ, ಸಂತೋಷ ಪಡೋದು ಬಿಟ್ಟು ನೀನೇನಮ್ಮ ಹಿಂಗೆ ಹೇಳ್ತಾ ಇದೀಯಾ? ಹಾಂ, ಸುಮ್ಮನಿರು, ಏನೂ ಆಗಲ್ಲ. ರಾಧಾ, ರಾಧಾ, ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ? ಅಮ್ಮ ಹೆಂಗೆ ಹೇಳ್ತು ಅಂತನಾ? ಹಾಂ, ಅಮ್ಮ ಹೆಂಗೇನೆ, ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು. ನೀನು ತಾಯಿ ಆಗ್ತಿರೋದಕ್ಕೆ ಸಂತೋಷವಾಗಿರ್ಬೇಕು ನೀನು. ಹಾಂ, ಈ ಸಮಯದಲ್ಲಿ ದುಃಖ ಪಡಬಾರ್ದು, ನಗ್ನಗ್ತಾ ಇರಬೇಕು. ಹಾಂ.
ರೀ, ಈ ಮಗು ಬೇಕಾ ನಮಗೆ? ನನಗೆ ಯಾಕೋ ರಾಮ ಮೇಲೆ ಪ್ರೀತಿ ಕಡಿಮೆ ಆಗಲ್ಲ ಅಂತ ನಾನು ಹೇಳಿದ್ರು ನಮ್ಮ ಅತ್ತೆ ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ. ಅದಕ್ಕೆ ನನಗೂ ಬೇಜಾರಾಗ್ತಿದೆ. ಈ ಮಗು ಬೇಕಾ ನಮಗೆ?
ಅಯ್ಯೋ, ಅವಮ್ಮಯ್ಯನ ಮಾತಿಗೆ ತಲೆ ಕೆಡ್ಸ್ಕೊಂಡು ನೀನು ಹಂಗೆ ಮಾತಾಡ್ತಾ ಇದೆಯಲ್ಲ ರಾಧಾ. ಹಾಂ, ದೇವ್ರು ಕೊಟ್ಟಿರೋದನ್ನ ಬೇಡ ಅನ್ಬಾರ್ದು. ಹಾಂ, ತಾಯಿ ಆಗ್ತಾ ಇರೋ ಸುಖನ ಅನುಭವಿಸು. ಹಾಂ, ಇಷ್ಟು ದಿನ ಅಂತನೂ ನಿನಗೆ ತಾಯಿ ಆಗೋ ಭಾಗ್ಯ ಸಿಕ್ಕಿರ್ಲಿಲ್ಲ. ರಾಮನು ನಿನ್ನ ಮಗನೇ ಅಂತಾನೆ ನೀನು ಪ್ರೀತಿಸ್ತೆ. ಆದರೆ ನಿನ್ನೊಟ್ಟೆಯಲ್ಲಿ ಒಂದು ಮಗು ಹುಟ್ಟಿಲ್ಲ ಅಂತೇಳಿ ಯಾರಾದರೂ ಏನಾದರೂ ಮಾತಾಡೇ ಆಡ್ತಾರೆ. ಈಗಲಾದ್ರೂ ಆ ಕಳಂಕದಿಂದ ಮುಕ್ತ ಆಗ್ತಾ ಇದೆಯಾ ನೀನು? ಇಲ್ಲಾಂದ್ರೆ ಈ ನಿನಗೆ ಸಾಯತಕ ಅದು ಹಂಗೆ ಇರುತ್ತೆ ನೋಡು. ಹಾಂ, ಅದಕ್ಕೆ ಆ ಥರ ಎಲ್ಲ ಏನು ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ, ಸುಮ್ಮನೆ ಇರು. ಹಾಂ, ಸಂತೋಷವಾಗಿರು, ನಗ್ನಗ್ತಾ ಇರು.
ಹೌದು ರೀ, ತುಂಬಾ ಜನ ಕೇಳ್ತಾ ಇದ್ರು, ಏನ್ ರಾಧಾ, ಮೊದಲನೇ ಮದುವೆ ಆದಾಗ್ಲೂ ನಿನಗೆ ಮಗು ಆಗ್ಲಿಲ್ಲ, ಎರಡನೇ ಮದುವೆಲೂ ಆಗ್ಲಿಲ್ಲ ಅಂತನ ಕೇಳ್ತಲೇ ಇದ್ರು ಅವರು ಇವರು. ನಾನು ಅಯ್ಯೋ ಆದ್ರೆ ಆಗ್ಲಿ, ಬಿಟ್ರೆ ಬಿಡ್ಲಿ ಬಿಡಿ ಅಂತ ಹೇಳ್ತಿದ್ದೆ. ಹೆಂಗೋ ಈಗ್ಲಾದ್ರೂ ಆಯ್ತು, ನನಗೂ ಸಂತೋಷನೇ ಆಗ್ತಾ ಇದೆ. ಆದ್ರೆ
ಆದ್ರೆ ಇಲ್ಲ, ಹೋದ್ರೆ ಇಲ್ಲ. ಏನು ಚಿಂತೆ ಮಾಡಬೇಡ, ಸುಮ್ಮನೆ ಇರು.
ಅಪ್ಪ, ಅಪ್ಪ, ಅಮ್ಮ ಏನಾಯ್ತಪ್ಪ?
ಏನೂ ಆಗಿಲ್ಲ ಕಣೋ, ನಿಮ್ಮಮ್ಮಯ್ಯ ಆ ತಾಯಿ ಆಗ್ತಿದ್ದಾಳೆ. ನಿನಗೆ ತಮ್ಮನೋ ತಂಗಿನೋ ಬರ್ತಾರೆ. ಹಾ, ಇನ್ನೊಂದು ಸ್ವಲ್ಪ ದಿನದಲ್ಲಿ.
ಹೌದಾ? ಯಾವಾಗ ಬರ್ತಾರಪ್ಪ? ಯಾವಾಗ ಇನ್ನ ಬರೋದು?
ಅಡ್ಕೋ, ಇನ್ನ ಒಂದು 8-9 ತಿಂಗಳು ಆಗ್ಬೇಕು. ಅವಾಗ ನಿಮ್ಮ ಅಮ್ಮಯ್ಯನ ಹೊಟ್ಟೆಲಿ ಪುಟ್ಟು ಪಾಪು ಬರುತ್ತೆ. ನೀನು ಅವಾಗ ಆ ಪಾಪುನ ಜೊತೆಗೆ ಆಟ ಆಡ್ಕೊಂಡಿರ್ಬೋದು. ಹ್ಮ್.
ಹೌದಾ? ಅಯ್ಯೋ, ನನ್ಗೆ ಎಷ್ಟು ಖುಷಿ ಆಗ್ತೈತೆ. ಅಯ್ಯೋ, ಯಾವಾಗ ಬರುತ್ತೋ ಅಂತ ಕಾಯ್ತಾ ಇದ್ದೀನಿ ಕಣಪ್ಪ.
ಇನ್ನು ಸ್ವಲ್ಪ ದಿನದಲ್ಲೇ ಬರುತ್ತೆ. ರಾಧಾ, ನಡಿ ಒಳಗೆ ನಡಿ. ನೀನು ಸ್ವಲ್ಪ ಹೊತ್ತು ಊಟ ಗೀಟ ಮಾಡ್ದ್ಯೋ ಇಲ್ವೋ?
ಊಟ ಮಾಡಿದ್ದೆ ಕಣ್ರಿ, ಮಾಡಿದ್ದೆ ಬಿಡಿ.
ಹೌದಾ, ಸರಿ ಆಯ್ತು. ಸ್ವಲ್ಪ ನೀರು ಕುಡ್ದು ಮಲ್ಕ ನಡಿ. ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಸರಿಯಾಗುತ್ತೆ, ಸುಸ್ತು ಹೋಗುತ್ತೆ. ನಡಿ ಒಳಕ್ಕೆ.
ಅಜ್ಜಿ, ಅಮ್ಮನ ಹೊಟ್ಟೆಗೆ ಇನ್ನೊಂದು ಪಾಪು ಹುಟ್ಟುತ್ತಂತೆ. ಹಾ. ಅಯ್ಯೋ ರಾಮು, ಆ ಪಾಪುಯಿಂದ ನಾನು ನಿನಗೆ ಅಪಾಯ ಕಣೋ. ನಿನ್ನ ಸ್ಥಾನನ ಆ ಊಟ ಮಗು ಕಿತ್ಕೊಂಡ್ಬಿಡ್ತಾನೆ. ಹಾ, ನಿನಗೆ ಖುಷಿ ಆಗ್ತೈತೆ, ಏನೋ ಆಟ ಆಡಕ್ ಜೊತೆಗೆ ಸಿಗ್ತಾರೆ ಅಂತಾನ. ಆದ್ರೆ ದೊಡ್ಡನಾದ್ಮೇಲೆ ಅಲ್ವೇ ಗೊತ್ತಾಗೋದು. ಹಾ, ಏ, ನಿನಗೆ ಹೇಳಕ್ಕಾಗಲ್ಲಪ್ಪ. ಅಯ್ಯೋ ಸುಮ್ಮನೆ ಇರೋಜಿ, ನೀನ್ ಏನೇನೋ ಹೇಳ್ಬೇಡ. ನನಗೆ ಪಾಪು, ಚಿಕ್ಕ ಪಾಪು ಅಂದ್ರೆ ತುಂಬಾ ಇಷ್ಟ. ಹಾ, ಈ ಅಜ್ಜಿ ಒಂದು ಏನೇನೋ ಹೇಳುತ್ತಪ್ಪ. ನಾನು ಹೋಗ್ತೀನಿ ಒಳಕ್ಕೆ.
ಇದೇನಪ್ಪ ಇದು? ನಾನು ಇವಳಿಗೆ ಮಕ್ಕಳಾಗಲ್ಲ ಅಂತ ಅನ್ಕೊಂಡಿದ್ದೆ. ಇದೇನಿದು, ಇವಳು ಹೊಟ್ಟೆಲೂ ಮಗು ಬೆಳೀತಾ ಇದೆಯಾ? ಹಾಂ, ಏನೋಪ್ಪ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.